ಕಲಬುರಗಿ ನಗರದ SM ಪಂಡಿತ ರಂಗಮಂದಿರದಲ್ಲಿ ಗುಲಬರ್ಗಾ ಡ್ಯಾನ್ಸ್ ಸಂಘದ ವತಿಯಿಂದ 67ನೇ ಜನಪದ ಉತ್ಸವ ಕಾರ್ಯಕ್ರಮ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Kalaburagi ನಗರದ SM ಪಂಡಿತ ರಂಗಮಂದಿರದಲ್ಲಿ ಮಾರ್ಚ್ 4ರಂದು ಗುಲಬರ್ಗಾ ಡ್ಯಾನ್ಸ್ ಸಂಘದ ವತಿಯಿಂದ 67ನೇ ಜನಪದ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಪಾರಿತೋಷಕ ಟ್ರೋಫಿಗಳನ್ನು PWD superintending engineer doctor Suresh Sharma ಅವರು ನೆಹರು ಗಂಜ್ ಕಾಲೋನಿಯಲ್ಲಿರುವ ಕ್ರೇಜಿ ಆರ್ಟ್ ಡ್ಯಾನ್ಸ್ ಗ್ರೂಪ್ ಕಚೇರಿಯಲ್ಲಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಗುಲಬರ್ಗಾ ಡ್ಯಾನ್ಸ್ ಸಂಘದ ಅಧ್ಯಕ್ಷ ಅಕ್ಷಯ್ ಆಲಿಯಾಸ್ ಯಂಕಪ್ಪ, ಸಚಿನ್ MD Chinchansur, Jyothi Akshay, Suraj lunar dancer, Veerabhadra Natekar, Vijaya VR, Devendra Manjulakar Kattimani ಸೇರಿದಂತೆ ಮಕ್ಕಳು ಸಹ ಇದ್ರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಗುಲ್ಬರ್ಗದ ಎಲ್ಲ ಜನತೆಯಲ್ಲಿ ಈ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ಹಾಗೂ ಇದು ಒಂದು ಎಷ್ಟನೇದು, ಇದು 97ನೇದು ಏನಪ್ಪ ಅಂತಂದ್ರೆ ಒಂದು ಕಾಂಪಿಟೇಷನ್ ಇದೆ. ತಾವೆಲ್ಲರೂ ಬಂದು ಅವರಿಗೆ ಒಂದು ಪ್ರೋತ್ಸಾಹ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ನಾನು ಗುಲಬರ್ಗಾ ಡ್ಯಾನ್ಸ್ ಸಂಘದ ಅಧ್ಯಕ್ಷ ವೆಂಕಪ್ಪ ಅಕ್ಷಯ್ ಮಾತಾಡತ್ತೀನಿ. ಇವತ್ತು ವಿಷಯ ಏನಂತಂದ್ರೆ, ಇವತ್ತು ಟ್ರಾಫಿ ಲಾಂಚ್ ಮಾಡಿದ್ರು ನಮ್ದು ನಡೆದಾಡೋ ದೇವರು ಅಂತ ಹೇಳ್ಕೊಳ್ಳೋಕೆ ನಾವು ಇಷ್ಟಪಡ್ತೇವೆ. ನಮ್ಮ ಬೆನ್ನೆಲುಬಾಗಿ ನಿಂತಂತ ಸುರೇಶ್ ಶರ್ಮಾ ಸಾಬರು. ಯಾಕಂದ್ರೆ ನಮ್ಮ ಬಹಳಷ್ಟು ನಾಮದಂತ ಇಲ್ಲ, ಬಹಳಷ್ಟು ಮಂದಿಗೆ ಬಹಳಷ್ಟು ತುಂಬ ಇದು ಮಾಡಿ ಅವ್ರದ್ದು ಅವ್ರ ಹರಾತ್ಮ ಹಿಮ್ಮತ್ಲಿಂದ ಕಲಬುರಗಿದಲ್ಲಿ ಚಂದ ಚಂದ ಕಾರ್ಯಕ್ರಮ ಮಾಡ್ತೇವೆ, ಒಳ್ಳೆ ಒಳ್ಳೆ ಪ್ರೋತ್ಸಾಹ ಕೊಡ್ತೇವೆ ನಾವು. ಯಾಕಂದ್ರೆ ಈಗ ಆಲ್ರೆಡಿನೇ ಸಾಬರ್ದು ಹೆಸರು ಎಲ್ಲಿ ತನಕ ಹೋಗ್ಯದ ಅಂದ್ರೆ ದೇವರವರಿಗೆ ಮಕ್ಕಳು ಇನ್ನ ಗುರುದೇವ ದತ್ತ ವೆಂಕಟರಮಣ ಏನೋರಿಗೆ ದೊಡ್ಡ ತರಕೆ ಕೊಡ್ಲಿ. ಯಾಕಂದ್ರೆ ಮತ್ತೆ ಬಡವರಿಗೆ ಮಕ್ಕಳು ಇದು ನೋಡ್ತಾರ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಸಾಬರೇ ಹೊಂಟಿದ್ದಾರೆ. ನಾವು ಸಾಬರ್ಕ ಹೆಚ್ಚು ನಾವು ಬಾಸ್ ಅನ್ಕೋತೇವೆ ನಾವು ಶರ್ಮಾ ಸಾಬರಿಗೆ. ಅದಕ್ಕೆ ತಾವೆಲ್ಲರೂ ಕಲಬುರಗಿ ಜಿಲ್ಲೆಯಲ್ಲಿ ಬಂದಿಗೆಸಿ ಇದ್ರಾಗಿನ ಹಲವಾರು ಗಣ್ಯ ವ್ಯಕ್ತಿಗಳು ಹೊಂಟಿದ್ದಾರೆ. ಅದ್ರಾಗ ತಾವೆಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಬೇಕು. ಗೆದ್ದವ್ರಿಗೆ ಟ್ರಾಫಿ ಮತ್ತು ಕ್ಯಾಶ್ ಪ್ರೈಸ್ ಡಿಸೈಡ್ ಮಾಡ್ಲತ್ತಿದ್ವಿ ನಾವೆಲ್ಲ ಕೂಡಿಗೆಸಿ ಮಾತಾಡಿಗೆಸಿ ಎಲ್ಲರೂ. ಅದು ಈ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರದಲ್ಲಿ ಹೊಂಟಿದ್ದಾರೆ, ರಾಯಚೂರ, ಬೆಂಗಳೂರ ಮತ್ತು ತಾಂಡೂರು ಆಂಧ್ರಲ್ಲಿ ಹೊಂಟಿದ್ದಾರೆ. ಎಲ್ಲ ಜಿಲ್ಲೆ ಕಡೆದು ಪಾರ್ಟಿಸಿಪೇಟ್ಗಳು ಹೊಂಟಿದ್ದಾರೆ. ಅದಕ್ಕೆ 4ನೇ ತಾರೀಕು ಬಂದು ಈ ಕಾರ್ಯಕ್ರಮಕ್ಕೆ ತುಂಬ ಯಶಸ್ವಿ ಮಾಡಬೇಕು. ಹಾಗೂ ನಮ್ಗೆ ತುಂಬ ಮಕ್ಕಳು ಖುಷಿ ಆಗ್ತಿದೆ. ನಮ್ಮ ಬಾಸ್ ಬಂದಿಗೆ ನಮ್ಗೆ ಶರ್ಮಾ ಸಾಹೇಬ್ರು ಟ್ರಾಫಿ ಲಾಂಚ್ ಮಾಡಿದ್ದಾರೆ. ಪ್ರತಿ ಸರ್ತಿ ಅವರೇ ಟ್ರಾಫಿ ಲಾಂಚ್ ಮಾಡ್ತಾರೆ. ಅವ್ರೊಬ್ಬರು ಬಂದು ನಮ್ಮ ಟ್ರಾಫಿ ಲಾಂಚ್ ಮಾಡಿದ್ರು ಅಂದ್ರೆ ನಮ್ಗೆ ಕಾರ್ಯಕ್ರಮ ಎಂದೂ ಸಕ್ಸಸ್ ಆಗ್ತದ. ತಾವೆಲ್ಲ ಕಲಬುರಗಿ ಜಿಲ್ಲೆಗೆ ಇಲ್ಲಿ ನಮ್ಮದು ಸೀನಿಯರ್ ಇದ್ದಂಥ ನನ್ನ ಶಿಷ್ಯ ಆಗಿದಂಥ ಇವರು ಸುಮಾರು 28 ವರ್ಷದಿಂದ ನನ್ನ ಮೇಲಾರ, 26 ವರ್ಷದಿಂದ ಸೂರಜ್ ಲೋನರ್ ಅವ್ರದ್ದೇ ಕ್ಲಾಸ್ ಇದ್ರು, 14 ವರ್ಷದಿಂದ ನಾವು ವಿಜಯ್, ಇನ್ನ ಸುಮಾರಷ್ಟು ಹುಡುಗರು, ಇನ್ನ ಭಾಳಷ್ಟು ಕ್ಲಾಸ್ಗಳಿದೆ. ನಾವು ಗಡಬಡ್ದಾಗ ಹೇಳಿಲ್ಲ, ನಮ್ಮ ಬಾಸ್ ಜನ ಬೆಂಗಳೂರಿಗೆ ಹೋಗಿದ್ರು ನಿನ್ನೆ.
ನಾವು ಬುಧವಾರ ದಿವಸ ಮೊನ್ನೆ ಮಾಡ್ಬೇಕಂದ್ರೆ ಇವತ್ತು ಮಾಡಿದೆವು. ನಾವು ಕಲಬುರಗಿ ಜನತೆ ಕೇಳ್ಕೊಂಬತ್ ಏನಂತಂದ್ರೆ, ಸಾಹಸ ಸಾಹಸ ಸಂಕಟದಲ್ಲಿ ಬಂದ ಜನ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಹಾಗೂ ಕಲಾವಿದರಿಗೆ ಆಶೀರ್ವಾದ ಕೊಡಬೇಕಂತ ಕೇಸಿ ತಾವೆಲ್ಲರೂ ಈ ಮಾಧ್ಯಮ ಮುಖಾಂತರ ಬೇಡ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.